ನಾವು ಊಟ ಮಾಡ್ಬೇಕಾದ್ರೆ ಎರಡು ಮೂರು ಥರ ಕಾಯಿಪಲ್ಲೆ, ಅನ್ನ, ಸಾರು, ಮೊಸರು, ಮಜ್ಜಿಗೆ, ಪಾಯಸ, ಚಪಾತಿ, ಹಪ್ಪಳ, ಸಂಡ್ಗಿ ಎಲ್ಲ ಹಚ್ಕೊಂಡು ತಿಂತೇವೆ. ಅದು ನೈವೇದ್ಯ ಹಿಡಿಬೇಕಾದ್ರೆ ಕೆಲವೊಬ್ರು ಚಪಾತಿ ಒಂದಿಷ್ಟು ಕಾಯಿಪಲ್ಲೆ ಹಿಡಿತಾರೆ, ಕೆಲವೊಬ್ರು ಡ್ರೈ ಫ್ರೂಟ್ಸ್ ಅಷ್ಟೇ ಹಿಡಿತಾರೆ, ಕೆಲವೊಬ್ರು ಶಿರಾ ಹಿಡಿತಾರೆ, ಕೆಲವೊಬ್ರು ಮತ್ತೇನಾರ ಸ್ವೀಟ್ ಅಟ್ಟಿದ್ರೆ ಹಿಡಿತಾರೆ, ಕೆಲವೊಬ್ರು ಪಾಯಸ ಮಾಡಿ ಹಿಡಿತಾರೆ, ಕೆಲವೊಬ್ರು ಕರಿ ಪುಟಾಣಿ ಹಿಡಿತಾರೆ, ಕೆಲವೊಬ್ರು ಹಾಲು ಸಕ್ಕರೆ ಹಿಡಿತಾರೆ, ಕೆಲವೊಬ್ರು ಏನಾರ ಹಣ್ಣು ಇತ್ತಂದ್ರೆ ಅದನ್ನು ನೈವೇದ್ಯ ಹಿಡಿದು ಬಿಟ್ಟು ಬಿಡ್ತಾರೆ. ಮನುಷ್ಯರಿಗೆ ಅಂದರೆ ಎಲ್ಲ ಮೃಷ್ಟಾನ್ನ ಭೋಜನ ಒಂದು ಇರ್ಲಿಕ್ಕೆ ನಡೆಯಂಗಿಲ್ಲ, ಎಲ್ಲ ಬೇಕು. ಆದ್ರೆ ದೇವ್ರಿಗೆ ಒಂಥರ ಹಿಡಿದು ಗಪ್ ಕೈ ಮುಗಿದು ಬಿಟ್ಟಿರ್ತಾರೆ. ಮತ್ತು ದೇವ್ರು ಏನಾದ್ರು ಒಂಥರ ತಿಂದು ನಿಮ್ಮ ನೋಡ್ಕೊತ ಕುಂಡು ಅಂದ್ರೆ ಹಂಗೆ. ನಮ್ಮ ಕಡೆ ರೀ ಹಿಂಗೆ ನೈವೇದ್ಯ ಹಿಡಿತಾರಪ್ಪ. ಮತ್ತು ನಿಮ್ಮ ಕಡೆ ಹೆಂಗೆ ಹಿಡಿತಾರೆ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ.